ಭಾರತ ಸಂವಿಧಾನದಲ್ಲಿ ನಾವು ಇನ್ನೂ ಕಲಿಬೇಕಾಗಿರುವಂತಹ ಮುಖ್ಯವಾದ ಪ್ರಶ್ನೆ ಅಂತ ಹೇಳಿದರೆ, ಭಾರತ ಸಂವಿಧಾನದ ಲಕ್ಷಣಗಳನ್ನು ತಿಳಿಸಿ. ಭಾರತ ಸಂವಿಧಾನದ ಲಕ್ಷಣಗಳು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ, ಪದೇ ಪದೇ ಕೇಳಿರುವಂತಹ ಪ್ರಶ್ನೆ. ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದರೆ ರಿಪೀಟ್ ಆಗಿ ಬಂದಿರುವಂತಹ ಪ್ರಶ್ನೆ ಭಾರತ ಸಂವಿಧಾನದ ಪ್ರಮುಖ ಲಕ್ಷಣಗಳು. ಒಟ್ಟು 14 ಪಾಯಿಂಟ್ಸ್ಗಳಿದೆ. ನೀವು ಇಲ್ಲಿಯೇ ಇದನ್ನು ನೋಡಿಕೊಂಡು ಈ ಪಾಯಿಂಟ್ಸನ್ನು ಬಾಯ್ಪಾಠ ಮಾಡಿಕೊಳ್ಳಿ. 2 ಬಾರಿ ಹೇಳ್ತೇನೆ ಪಾಯಿಂಟ್ಸನ್ನು, ನಂತರ ವಿವರಣೆಯನ್ನು ನಿಮಗೆ ಕೊಡ್ತೇನೆ. ಈ ಪಾಯಿಂಟ್ಸನ್ನು ಕಲಿತ ನಂತರ ವಿವರಣೆಯನ್ನು ಕಲ್ತ್ಕೊಳ್ಳುವ. ಪಾಯಿಂಟ್ಸನ್ನು ಹೇಳ್ತಾ ಹೋಗುವ. ಲಿಖಿತ ಸಂವಿಧಾನ, ಮತ್ತೊಮ್ಮೆ ಹೇಳಿ, ಲಿಖಿತ ಸಂವಿಧಾನ, ಲಿಖಿತ ಸಂವಿಧಾನ. ನಮ್ಯ ಸಂವಿಧಾನ, ಯಾವುದು? ನಮ್ಯ ಸಂವಿಧಾನ. ಸಾರ್ವಭೌಮ ಪ್ರಜಾಸತ್ತಾತ್ಮಕ ಗಣರಾಜ್ಯ, ಸಾರ್ವಭೌಮ ಪ್ರಜಾಸತ್ತಾತ್ಮಕ ಗಣರಾಜ್ಯ. ಮೂರನೇ ಪಾಯಿಂಟ್, ಸಾರ್ವಭೌಮ ಪ್ರಜಾಸತ್ತಾತ್ಮಕ ಗಣರಾಜ್ಯ. 4, ಕಲ್ಯಾಣ ರಾಜ್ಯ. 4 ಯಾವುದು? ಕಲ್ಯಾಣ ರಾಜ್ಯ. 5, ಸಂಯುಕ್ತ ಸರಕಾರ ಪದ್ಧತಿ. 5, ಸಂಯುಕ್ತ ಸರಕಾರ ಪದ್ಧತಿ. 6, ಸಂಸದೀಯ ಕಾರ್ಯಾಂಗ ಪದ್ಧತಿ, ಸಂಸದೀಯ ಕಾರ್ಯಾಂಗ ಪದ್ಧತಿ, ಸಂಸದೀಯ ಕಾರ್ಯಾಂಗ ಪದ್ಧತಿ. 7, ಮೂಲಭೂತ ಹಕ್ಕುಗಳು, ಮೂಲಭೂತ ಹಕ್ಕುಗಳು. 8, ರಾಜ್ಯ ನೀತಿ ನಿರ್ದೇಶಕ ತತ್ವಗಳು, ರಾಜ್ಯ ನೀತಿಯ ನಿರ್ದೇಶಕ ತತ್ವಗಳು, ರಾಜ್ಯ ನೀತಿ ನಿರ್ದೇಶಕ ತತ್ವಗಳು. 9, ಮೂಲಭೂತ ಕರ್ತವ್ಯಗಳು, ಮೂಲಭೂತ ಕರ್ತವ್ಯಗಳು, ಮೂಲಭೂತ ಕರ್ತವ್ಯಗಳು. ಸ್ವತಂತ್ರ ನ್ಯಾಯಾಂಗ, ಸ್ವತಂತ್ರ ನ್ಯಾಯಾಂಗ. ಏಕಪೌರತ್ವ, ಸ್ವತಂತ್ರ ನ್ಯಾಯಾಂಗ, ಏಕಪೌರತ್ವ. ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿ, ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿ, ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿ. ಜಾತ್ಯತೀತ ರಾಷ್ಟ್ರ, ಜಾತ್ಯತೀತ ರಾಷ್ಟ್ರ, ಜಾತ್ಯತೀತ ರಾಷ್ಟ್ರ. ತುರ್ತು ಪರಿಸ್ಥಿತಿ, ಜಾತ್ಯತೀತ ರಾಷ್ಟ್ರ, ತುರ್ತು ಪರಿಸ್ಥಿತಿ. ಇವಿಷ್ಟು ಸಂವಿಧಾನದ ಮೂಲ ಲಕ್ಷಣಗಳಲ್ಲಿ ಬರುವಂತಹ ಪಾಯಿಂಟ್ಸ್ಗಳು ಸ್ನೇಹಿತರೆ. ನಾವು ಅದರ ಸಂಪೂರ್ಣ ವಿವರಣೆಯನ್ನು ತಿಳಿತಾ ಹೋಗುವ. ಸಂವಿಧಾನ ಅಂತ ಬಂದಾಗ ಸಂವಿಧಾನದ ಅರ್ಥವನ್ನು ಮೊದಲಿಗೆ ಬರಿಬೇಕು. ನಂತರ ಸ್ವಲ್ಪ ಪರಿಚಯವನ್ನು ಬರೆದ ನಂತರ ಅದರ ವಿವರಣೆಯನ್ನು, ಪಾಯಿಂಟ್ಸ್ಗಳನ್ನು ಬರೀರಿ. ಸಂವಿಧಾನದ ಲಕ್ಷಣಗಳ ಪಾಯಿಂಟ್ಸ್ಗಳನ್ನು ಬರೀರಿ. ನಂತರ ಸಂವಿಧಾನದ ಲಕ್ಷಣದ ವಿವರಣೆಯನ್ನು ಬರಿತಾ ಹೋಗಬೇಕಾಗಿರುವಂಥದ್ದು. ಸಂವಿಧಾನದ ಲಕ್ಷಣಗಳು: ಒಂದು, ಲಿಖಿತ ಸಂವಿಧಾನ.
ಭಾರತದ ಸಂವಿಧಾನ ಲಿಖಿತ ಸಂವಿಧಾನವಾಗಿದೆ. ಅದರಲ್ಲಿ ಆಡಳಿತಕ್ಕೆ ಸಂಬಂಧಿಸಿದ ಎಲ್ಲ ವಿಷಯಗಳನ್ನು ವಿವರವಾಗಿ ತಿಳಿಸಲಾಗಿದೆ. ಪೌರತ್ವ, ಮೂಲಭೂತ ಹಕ್ಕುಗಳು, ರಾಜ್ಯನೀತಿಯ ನಿರ್ದೇಶನ ತತ್ವಗಳು, ಸಂಯುಕ್ತ ಪದ್ಧತಿ, ತುರ್ತು ಪರಿಸ್ಥಿತಿಯ ಅಧಿಕಾರಗಳು, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ರಚನೆ ಹಾಗೂ ಅವುಗಳ ಸಂಬಂಧ ಮುಂತಾದವುಗಳ ಬಗ್ಗೆ ಸಂವಿಧಾನದಲ್ಲಿ ವಿವರವನ್ನು ಸ್ಪಷ್ಟಪಡಿಸಲಾಗಿದೆ. ಸಂವಿಧಾನ ಜಾರಿಗೆ ಬಂದಾಗ ಅದರಲ್ಲಿ 395 ವಿಧಿಗಳು ಮತ್ತು 8 ಅನುಸೂಚಿಗಳು ಕೂಡ ಇದ್ದವು. ಅನೇಕ ಸಂವಿಧಾನ ತಿದ್ದುಪಡಿಗಳಿಂದ ವಿಧಿಗಳ ಸಂಖ್ಯೆಯಲ್ಲಿ ಏರುಪೇರಾಗಿದೆ. ಕೆಲವು ವಿಧಿಗಳು ರದ್ದಾಗಿ ಮತ್ತೆ ಕೆಲವು ವಿಧಿಗಳನ್ನು ಸಂವಿಧಾನಕ್ಕೆ ಅಳವಡಿಸಲ್ಪಟ್ಟಿದ್ದರೂ ವಿಧಿಗಳ ಮೊದಲ ಕ್ರಮ ಸಂಖ್ಯೆ ಬದಲಾವಣೆಯಾಗಿಲ್ಲ. ಆದ್ದರಿಂದ ಸಂವಿಧಾನದಲ್ಲಿ 395ನೇ ವಿಧಿಯೇ ಕೊನೆಯ ಕ್ರಮ ಸಂಖ್ಯೆಯಾಗಿದ್ದರೂ ಸಹ ಸಂವಿಧಾನದಿಂದ ರದ್ದುಪಡಿಸಿರುವ ಅಥವಾ ಸಂವಿಧಾನಕ್ಕೆ ಹೊಸದಾಗಿ ಸೇರಿಸಿರುವ ವಿಧಿಗಳನ್ನು ಗಮನದಲ್ಲಿ ತೆಗೆದುಕೊಂಡರೆ 444 ವಿಧಿಗಳು ಮತ್ತು 12 ಅನುಸೂಚಿಗಳು ಇರುವುದನ್ನು ಗಮನಿಸಬಹುದು. ಅಲ್ಲದೆ ಸಂವಿಧಾನಕ್ಕೆ ತಿದ್ದುಪಡಿಗಳು ಸಹ ಆಗಿವೆ. ಆದುದರಿಂದಲೇ ಇದನ್ನು ಬೃಹತ್ ಲಿಖಿತ ಸಂವಿಧಾನ ಎಂದು ಹೇಳಲಾಗಿದೆ. ಎರಡನೇ ಪಾಯಿಂಟ್, ನಮ್ಯತೆ ಮತ್ತು ಅನಮ್ಯತೆಗಳ ಮಿಶ್ರಣ. ಒಂದು ಲಿಖಿತ ಸಂವಿಧಾನ, ಎರಡು ನಮ್ಯತೆ ಮತ್ತು ಅನಮ್ಯತೆಗಳ ಮಿಶ್ರಣ. ಈ ಲಕ್ಷಣವನ್ನು ಸಂವಿಧಾನ ಹೊಂದಿದೆ ಎನ್ನುವುದರ ಬದಲು ಇದನ್ನು ಭಾಗಶಃ ನಮ್ಯ ಮತ್ತು ಭಾಗಶಃ ಅನಮ್ಯ ಅಂತ ಹೇಳ್ಬೋದು. KV Weir Bharat ಸಂವಿಧಾನದ ತೀರಾ ಅನಮ್ಯವಾಗಿ ಆಗಿರದೆ ಸಮತೋಲನ ಹೊಂದಿರುವಂತಹ ಸಂವಿಧಾನ ಎಂದು ಅವರು ಅಭಿಪ್ರಾಯಪಟ್ಟಿದ್ದಾರೆ. ಸಂವಿಧಾನ ರಚನಾಗಾರರು ಕಾಲಕ್ಕೆ ಮತ್ತು ಅವಶ್ಯಕತೆಗಳಿಗೆ ಸಂಬಂಧಪಟ್ಟಂತೆ ಬದಲಾವಣೆ ಮಾಡಲು ಅವಕಾಶವಿರಬೇಕು ಎಂಬುದನ್ನು ಗಮನಿಸಿರುವುದು ಕಂಡುಬರುತ್ತದೆ. ಭಾರತ ಸಂವಿಧಾನ ಬ್ರಿಟಿಷ್ ಸಂವಿಧಾನದಂತೆ ನಮ್ಯವೂ ಅಥವಾ ಅಮೆರಿಕ ಸಂವಿಧಾನದಂತೆ ಕಠಿಣವೂ ಕೂಡ ಅಲ್ಲ. ಭಾರತದ ಸಂವಿಧಾನವನ್ನು ಹೆಚ್ಚು ಕಠಿಣ ಮಾರ್ಗ ಅನುಸರಿಸದೆ ಕೆಲವೊಂದು ತಿದ್ದುಪಡಿ ಮಾಡಲು ಕೂಡ ಅವಕಾಶ ಇದೆ ಎನ್ನುವಂಥದ್ದನ್ನು ಹೇಳಿದ್ದಾರೆ. ಇದರಲ್ಲಿ ನಾವು ನೋಡುವಂತೆ ಕೆಲವು ತಿದ್ದುಪಡಿಗಳನ್ನು ಮಾಡಿದ್ದಾರೆ. ಯಾವ ರೀತಿ ತಿದ್ದುಪಡಿಗಳನ್ನು ಮಾಡಿದ್ದಾರೆ? ಸಂವಿಧಾನ ಕೆಲವು ನಿಯಮಗಳನ್ನು ಸಾಮಾನ್ಯ ಬಹುಮತದಿಂದ ಸಂಸತ್ತು ತಿದ್ದುಪಡಿ ಮಾಡಬಹುದು. ಉದಾಹರಣೆಗೆ ಸಂವಿಧಾನದ 2, 3 ಮತ್ತು 4ನೇ ವಿಧಿಗಳು ರಾಜ್ಯಗಳ ಮೇಲ್ಮನೆಯನ್ನು ರಚಿಸುವಂಥದ್ದು ಅಥವಾ ರದ್ದುಗೊಳಿಸುವುದಕ್ಕೆ ಸಂಬಂಧಿಸಿದಂತೆ ಸುಲಭವಾಗಿ ತಿದ್ದುಪಡಿಯನ್ನು ಮಾಡಬಹುದು. ಇನ್ನು ಎರಡನೇದು, ಸಂವಿಧಾನ ಕೆಲವು ಮುಖ್ಯ ವಿಷಯಗಳನ್ನು ಸಂಸತ್ತು ತನ್ನ ವಿಶೇಷ ಬಹುಮತದಿಂದ ತಿದ್ದುಪಡಿಯನ್ನು ಮಾಡಬಹುದು. ತಿದ್ದುಪಡಿ ಮಸೂದೆ ಸಂಸತ್ತಿನ ಎರಡೂ ಸದನದಲ್ಲಿ ಒಟ್ಟು ಸದಸ್ಯರ ಬಹುಮತದಿಂದ ಅಂಗೀಕೃತವಾಗಬೇಕು ಮತ್ತು ಹಾಜರಿದ್ದ ಸದಸ್ಯರಲ್ಲಿ ಮೂರನೇ ಎರಡರಷ್ಟು ಸದಸ್ಯರ ಮತ ಚಲಾಯಿಸಬೇಕು. ಈ ವಿಧಾನದ ಮೂಲಕ ಮೂಲಭೂತ ಹಕ್ಕುಗಳನ್ನು ಮತ್ತು ರಾಜ್ಯ ನೀತಿಯ ನಿರ್ದೇಶನ ತತ್ವಗಳನ್ನು ತಿದ್ದುಪಡಿಯನ್ನು ಮಾಡಬಹುದು.
ಇನ್ನು ಐದನೇದಾಗಿ ಮೂರನೇ ಪಾಯಿಂಟ್ಸ್ ಆಗಿ ಸಂವಿಧಾನದ ಕೆಲವು ಮುಖ್ಯ ನಿಯಮಗಳನ್ನು ತಿದ್ದುಪಡಿ ಮಾಡಲು ವಿಶೇಷ ಬಹುಮತದ ಜೊತೆಗೆ ಒಟ್ಟು ರಾಜ್ಯಗಳಲ್ಲಿ ಅರ್ಧದಷ್ಟು ರಾಜ್ಯಗಳು ಅಂತಹ ತಿದ್ದುಪಡಿ ಮಸೂದೆಗಳಿಗೆ ಅನುಮೋದನೆಯನ್ನು ನೀಡಬೇಕು. ಉದಾಹರಣೆಗೆ ಕೇಂದ್ರ ಹಾಗೂ ರಾಜ್ಯಗಳ ಅಧಿಕಾರಗಳಿಗೆ ಸಂಬಂಧಪಟ್ಟಂತೆ ರಾಷ್ಟ್ರಪತಿ ಚುನಾವಣೆ, ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ಗಳಿಗೆ ಸಂಬಂಧಿಸಿದಂತೆ 368ನೇ ವಿಧಿಗೆ ತಿದ್ದುಪಡಿ ಮುಂತಾದವು. ಇನ್ನು ಮೂರನೇ ಪಾಯಿಂಟ್ಸಲ್ಲಿ ಸಾರ್ವಭೌಮ ಪ್ರಜಾಸತ್ತಾತ್ಮಕ ಗಣರಾಜ್ಯ. ಸಾರ್ವಭೌಮ ಪ್ರಜಾಸತ್ತಾತ್ಮಕ ಗಣರಾಜ್ಯ. ಭಾರತ ಒಂದು ಸಾರ್ವಭೌಮ ರಾಷ್ಟ್ರ, ಪ್ರಪಂಚದ ಯಾವುದೇ ರಾಷ್ಟ್ರಕ್ಕೆ ಅಧೀನವಾಗಿಲ್ಲ. ತನ್ನ ರಾಷ್ಟ್ರೀಯ ಹಾಗೂ ವಿದೇಶಾಂಗ ನೀತಿಯನ್ನು ಸ್ವತಂತ್ರವಾಗಿ ರೂಪಿಸಿ ಕಾರ್ಯಗತಗೊಳಿಸುವ ಸ್ವಾತಂತ್ರ್ಯ ಅಧಿಕಾರ ಭಾರತಕ್ಕೆ ಇದೆ. ಕಾಮನ್ವೆಲ್ತ್ ಸ್ವತಂತ್ರ ರಾಷ್ಟ್ರಗಳ ಸದಸ್ಯತ್ವವನ್ನು ಹೊಂದಿದ್ದರೂ ತನ್ನ ಸಾರ್ವಭೌಮತ್ವಕ್ಕೆ ಯಾವುದೇ ತೊಂದರೆಯೂ ಇಲ್ಲ. ತನಗೆ ಇಚ್ಛೆ ಬಂದಲ್ಲಿ ಸದಸ್ಯತ್ವವನ್ನು ಹಿಂದೆಗೆದುಕೊಳ್ಳಬಹುದು ಅಂತ ಹೇಳಿದ್ದಾರೆ. ಪ್ರಜಾಪ್ರಭುತ್ವವೆಂದರೆ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರುವ ಸರಕಾರ. ಇದನ್ನು ಭಾರತದಲ್ಲೂ ಒಪ್ಪಿಕೊಳ್ಳಲಾಗಿದೆ. ಅದರಂತೆ ಪ್ರತಿನಿಧಿ ಪ್ರಜಾಪ್ರಭುತ್ವ ಪದ್ಧತಿಯನ್ನು ಅಳವಡಿಸಿಕೊಂಡಿದ್ದೇನೆ. ಅದಕ್ಕನುಗುಣವಾಗಿ ನಿಯತಕಾಲಕ್ಕೊಮ್ಮೆ ವಯಸ್ಕರ ಮತದಾನ ಪದ್ಧತಿಯನ್ನು ಅನುಸರಿಸಿ ಚುನಾವಣೆಗಳನ್ನು ನಡೆಸಿ ಪ್ರಜೆಗಳು ತಮ್ಮ ಪ್ರತಿನಿಧಿಗಳನ್ನು ಆರಿಸುತ್ತಾರೆ. ಈ ರೀತಿ ಆಯ್ಕೆಯಾದ ಪ್ರತಿನಿಧಿಗಳು ಸರಕಾರವನ್ನು ನಡೆಸುವರು ಹಾಗೂ ಅಧಿಕಾರವನ್ನು ಉಪಯೋಗಿಸಿಕೊಂಡು ಪ್ರಜೆಗಳ ಹಿತಾಸಕ್ತಿಗಳನ್ನು ಕಾಪಾಡಲು ಪ್ರಯತ್ನಿಸುವರು. ರಿಪಬ್ಲಿಕ್ ಪದ ವಿವಿಧ ಅರ್ಥಗಳನ್ನು ಹೊಂದಿದೆ. ರಾಷ್ಟ್ರದ ಮುಖ್ಯಸ್ಥರು ಚುನಾಯಿತರಾಗುವ ಪದ್ಧತಿಯನ್ನು ರಿಪಬ್ಲಿಕ್ ಅಥವಾ ಗಣರಾಜ್ಯ ಎಂದು ವಿವರಿಸಲಾಗಿದೆ. ಹೊಸ ಆಕ್ಸ್ಫರ್ಡ್ ನಿಘಂಟಿನ ಪ್ರಕಾರ ಪರಮಾಧಿಕಾರ ಪ್ರಜೆಗಳಲ್ಲಿ ಅಥವಾ ಅವರಿಂದ ಆಯ್ಕೆಯಾದ ಪ್ರತಿನಿಧಿಗಳಲ್ಲಿ ಅಥವಾ ಅಧಿಕಾರಿಗಳಲ್ಲಿ ಇದ್ದರೆ ಅದನ್ನು ರಿಪಬ್ಲಿಕ್ ಅಥವಾ ಗಣರಾಜ್ಯ ಎಂದು ಅರ್ಥೈಸಲಾಗಿದೆ. ಈ ಅರ್ಥದಲ್ಲೇ ನಮ್ಮ ಸಂವಿಧಾನ ರಚನಾಗಾರರು ಗಣರಾಜ್ಯ ಎಂಬ ಪದವನ್ನು ಬಳಸಿದ್ದಾರೆ. ನಮ್ಮ ಭಾರತದ ಗಣರಾಜ್ಯದಲ್ಲಿ ಅಂತಿಮ ಅಧಿಕಾರ ಇರುವುದು ಪ್ರಜೆಗಳಲ್ಲಿ. ಆದರೆ ಪ್ರಜೆಗಳಿಂದ ಪರೋಕ್ಷವಾಗಿ ಆಯ್ಕೆಯಾದ ರಾಷ್ಟ್ರಾಧ್ಯಕ್ಷರು ಪರಮಾಧಿಕಾರವನ್ನು ಪ್ರಜೆಗಳ ಪರವಾಗಿ ಚಲಾಯಿಸುವರು. ಅಂದರೆ ಭಾರತದಲ್ಲಿ ವಂಶಪಾರಂಪರ್ಯವಾಗಿ ಬಂದ ಅಥವಾ ನೇಮಕಗೊಂಡ ವ್ಯಕ್ತಿಯ ಬದಲು ಚುನಾಯಿತ ಅಧ್ಯಕ್ಷರು ಇರುವುದು ನಮಗೆ ತಿಳಿದಿದೆ. ಇನ್ನು ಬರುವಂಥ ನಾಲ್ಕನೇ ಪಾಯಿಂಟ್, ಕಲ್ಯಾಣ ರಾಜ್ಯ. ಭಾರತದ ಸಂವಿಧಾನ ಕಲ್ಯಾಣ ರಾಜ್ಯವನ್ನು ಸ್ಥಾಪಿಸಲು ಅಂದರೆ ಸಾಮಾಜಿಕ, ಆರ್ಥಿಕ, ರಾಜಕೀಯ ಸಮಾನತೆಯನ್ನು ಸ್ಥಾಪಿಸಲು ಉದ್ದೇಶವನ್ನು ಹೊಂದಿದೆ. ಇದನ್ನು ಸಂವಿಧಾನ ಪ್ರಸ್ತಾವನೆಯಲ್ಲಿ ಮತ್ತು ರಾಜ್ಯನೀತಿಯ ನಿರ್ದೇಶನ ತತ್ವಗಳ ಅಧ್ಯಯನದಲ್ಲಿ ಸ್ಪಷ್ಟಪಡಿಸಲಾಗಿದೆ. ಸಾಮಾಜಿಕ, ಆರ್ಥಿಕ ಸಮಾನತೆ ಪಡೆಯಲು ಬೇಕಾದ ಅವಕಾಶಗಳನ್ನು ಸಂವಿಧಾನ, ದೇಶದ ಕಾನೂನುಗಳು ಪ್ರಜೆಗಳಿಗೆ ಕಲ್ಪಿಸಿಕೊಟ್ಟಿದೆ. ವಯಸ್ಕ ಮತದಾನದ ಪದ್ಧತಿಯನ್ನು ಅನುಸರಿಸುವುದರ ಮೂಲಕ ರಾಜಕೀಯ ಸಮಾನತೆಯನ್ನು ಸಹ ನೀಡಲಾಗಿದೆ.
ಐದನೇ ಪಾಯಿಂಟಲ್ಲಿ ಸಂಯುಕ್ತತೆ ಮತ್ತು ಏಕಾತ್ಮಕ ಪದ್ಧತಿಯ ಲಕ್ಷಣಗಳ ಮಿಶ್ರಣ. ವೈವಿಧ್ಯತೆಯಲ್ಲಿ ಏಕತೆಯನ್ನು ಸಾಧಿಸಲು ನಮ್ಮ ಸಂವಿಧಾನ ರಚನಾಗಾರರು ಸಂಯುಕ್ತ ವ್ಯವಸ್ಥೆಯನ್ನು ರಾಜಕೀಯ ಪದ್ಧತಿಯನ್ನಾಗಿ ಒಪ್ಪಿಕೊಂಡಿರುವುದು ನಮಗೆ ತಿಳಿದಿದೆ. ಸಂವಿಧಾನದಲ್ಲಿ ಎಲ್ಲೂ ಸಂಯುಕ್ತ ಎಂಬ ಪದವನ್ನು ಬಳಸಲಾಗದಿದ್ದರೂ ಸಹ ಸಂವಿಧಾನದ ಮೊದಲನೆಯ ವಿಧಿ ಇಂಡಿಯಾ ಅಂದರೆ ಭಾರತ ರಾಜ್ಯಗಳ ಒಕ್ಕೂಟ ಎಂದು ಹೇಳಿದೆ. ಸಂಯುಕ್ತ ಪದ್ಧತಿಗೆ ಪೂರಕವಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಡುವೆ ಅಧಿಕಾರಗಳನ್ನು ಹಂಚಲಾಗಿದೆ. ಸಂಸತ್ತಿನ ಮೇಲ್ಮನೆಯಾದ ರಾಜ್ಯಸಭೆ ರಾಜ್ಯಗಳನ್ನು ಪ್ರತಿನಿಧಿಸುತ್ತದೆ. ಎರಡೂ ಮಟ್ಟದ ಸರ್ಕಾರಗಳು ಪ್ರಜೆಗಳಿಂದ ಆಯ್ಕೆಯಾಗಿ ಸ್ವತಂತ್ರವಾಗಿ ಕಾರ್ಯನಿರ್ವಹಿಸುತ್ತದೆ. ಇವೆರಡೂ ಸರ್ಕಾರಗಳ ನಡುವೆ ಉಂಟಾಗುವ ವಿವಾದಗಳನ್ನು ಬಗೆಹರಿಸಲು ಶ್ರೇಷ್ಠ ನ್ಯಾಯಾಲಯ ಅಧಿಕಾರವನ್ನು ಪಡೆದಿದೆ. ಸಂವಿಧಾನದಲ್ಲಿ ಸಂಯುಕ್ತ ವ್ಯವಸ್ಥೆಗೆ ಅವಕಾಶ ಮಾಡಿಕೊಟ್ಟಿದ್ದರೂ ಕೆಲವು ಏಕಾತ್ಮಕ ಸರ್ಕಾರ ಲಕ್ಷಣಗಳನ್ನು ಹೊಂದಿದೆ. ಏಕಪೌರತ್ವ, ರಾಜ್ಯಪಾಲರ ನೇಮಕ, ಬಲಿಷ್ಠ ಕೇಂದ್ರ ಸರ್ಕಾರ, ತುರ್ತು ಪರಿಸ್ಥಿತಿಯಲ್ಲಿ ಕೇಂದ್ರ ಸರ್ಕಾರದ ಅಧಿಕಾರದಲ್ಲಿ ಹೆಚ್ಚಳ, ಏಕೀಕೃತ ನ್ಯಾಯಾಂಗ ವ್ಯವಸ್ಥೆ, ರಾಷ್ಟ್ರಪತಿಯಿಂದ ಹೈಕೋರ್ಟ್ ನ್ಯಾಯಾಧೀಶರ ಮುಂತಾದವುಗಳು. ಇದು ಸಂಯುಕ್ತ ಮತ್ತು ಏಕಾತ್ಮಕ ಪದ್ಧತಿಯ ಲಕ್ಷಣಗಳ ಮಿಶ್ರಣಗಳಲ್ಲಿ ಬರುವಂಥದ್ದು. ಇನ್ನು ಆರನೇ ಪಾಯಿಂಟ್, ಸಂಸದೀಯ ಕಾರ್ಯಾಂಗ ಪದ್ಧತಿ. ಸಂಸದೀಯ ಕಾರ್ಯಾಂಗ ಪದ್ಧತಿ. ಸಂವಿಧಾನ ರಚನಾ ಸಭೆಯಲ್ಲಿ ಬಹುಮಂದಿ ಸದಸ್ಯರು ಬ್ರಿಟಿಷ್ ಮಾದರಿಯ ಸಂಸದೀಯ ಕಾರ್ಯಾಂಗ ಪದ್ಧತಿ ಭಾರತಕ್ಕೆ ಸೂಕ್ತವೆಂದು ವಾದಿಸಿ ಅಳವಡಿಸಿಕೊಳ್ಳಬೇಕು ಎಂದು ಅಭಿಪ್ರಾಯವನ್ನು ಅನುಸರಿಸಲಾಗಿದೆ. ಅಲ್ಲದೆ ಮುಖ್ಯ ಕಾರಣ ಈ ಪದ್ಧತಿಯ ಬಗ್ಗೆ ಭಾರತೀಯರಿಗೆ ತರಬೇತಿಯನ್ನು ಬ್ರಿಟಿಷರು ನೀಡಿದ್ದರು. ಆದುದರಿಂದ ಅವರಿಗೆ ಕಾರ್ಯರೂಪದಲ್ಲಿ ತರುವುದು ಸುಲಭವೆಂದು ನಂಬಿದ್ದರು. ಅಲ್ಲದೆ ಸಂಸದೀಯ ಕಾರ್ಯಾಂಗ ಪದ್ಧತಿಯಲ್ಲಿ ಕಾರ್ಯಾಂಗ ನಿರಂಕುಶ ರೀತಿಯಲ್ಲಿ ಅಧಿಕಾರವನ್ನು ಉಪಯೋಗಿಸಿಕೊಳ್ಳಲು ಸಾಧ್ಯವಿಲ್ಲವೆಂಬುದು ಮತ್ತೊಂದು ಕಾರಣ ಆಗಿತ್ತು. ಇಂತಹ ಸರ್ಕಾರ ಪದ್ಧತಿಯಲ್ಲಿ ಪ್ರಜೆಗಳಿಂದ ಆಯ್ಕೆಯಾದ ಸಂಸತ್ ಪರಮಾಧಿಕಾರವನ್ನು ಹೊಂದಿ ಅಸಮರ್ಪಕವಾದ ಅಥವಾ ನಿರಂಕುಶ ರೀತಿಯಲ್ಲಿ ವರ್ತಿಸುವ ಮಂತ್ರಿಮಂಡಲವನ್ನು ಪದಚ್ಯುತಗೊಳಿಸುವ ಅಧಿಕಾರವನ್ನು ಪಡೆದಿದೆ. ಪಾರ್ಲಿಮೆಂಟ್ ಅಥವಾ ಸಂಸತ್ತಿನ ಪರಮಾಧಿಕಾರವನ್ನು ಅಧಿಕಾರದ 24ನೆಯ ಮತ್ತು 42ನೇ ತಿದ್ದುಪಡಿಗಳು ಖಚಿತಪಡಿಸಿದೆ. ಈ ಪದ್ಧತಿಯಲ್ಲಿ ಮಂತ್ರಿಮಂಡಲ ಅಥವಾ ಕ್ಯಾಬಿನೆಟ್ ವಾಸ್ತವವಾಗಿ ಆಡಳಿತವನ್ನು ನಡೆಸಿರುವುದರಿಂದ ಅದನ್ನು ಕ್ಯಾಬಿನೆಟ್ ಪದ್ಧತಿ ಸರಕಾರವೆಂದು ಕರೆಯಲಾಗಿದೆ. ರಾಜ್ಯಗಳ ಮಟ್ಟದಲ್ಲೂ ಸಂಸದೀಯ ಕಾರ್ಯಾಂಗ ಪದ್ಧತಿಯನ್ನು ಅಳವಡಿಸಿಕೊಳ್ಳಲಾಗಿದೆ. ಇನ್ನು ಏಳನೇ ಪಾಯಿಂಟ್ಸಲ್ಲಿ ಮೂಲಭೂತ ಹಕ್ಕುಗಳು. ಸಂವಿಧಾನದ ಮೂರನೆಯ ಅಧ್ಯಾಯದಲ್ಲಿ ಮೂಲಭೂತ ಹಕ್ಕುಗಳನ್ನು ಅಳವಡಿಸಲಾಗಿದೆ. ಈ ಅಧ್ಯಾಯದಲ್ಲಿ ನೀಡಿರುವ ಹಕ್ಕುಗಳು ಪ್ರಜೆಗಳಿಗೆ ತಮ್ಮ ವ್ಯಕ್ತಿತ್ವವನ್ನು ಬೆಳೆಸಿಕೊಳ್ಳಲು ಅಗತ್ಯವಾದ ಅವಕಾಶಗಳನ್ನು ಕಲ್ಪಿಸಿಕೊಟ್ಟಿದೆ. ಸಂವಿಧಾನ ಜಾರಿಗೆ ಬಂದಾಗ 7 ಮೂಲಭೂತ ಹಕ್ಕುಗಳನ್ನು ಜನತೆಗೆ ನೀಡಲಾಗಿದ್ದು, ಆದರೆ ಈಗ 6 ಮೂಲಭೂತ ಹಕ್ಕುಗಳಿವೆ. ಅದರಲ್ಲಿ ಯಾವುದೆಲ್ಲ ಬರ್ತದೆ ನೋಡಿ. ಮೂಲಭೂತ ಹಕ್ಕು ಅಂತ ಬಂದಾಗ ಸಮಾನತೆಯ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಶೋಷಣೆಯ ವಿರುದ್ಧದ ಹಕ್ಕು, ಧಾರ್ಮಿಕ ಹಕ್ಕು, ಸಾಂಸ್ಕೃತಿಕ ಹಕ್ಕು, ವಿದ್ಯಾಭ್ಯಾಸದ ಹಕ್ಕು. ಆದರೆ ಈಗ ಅದನ್ನು ಮೂಲಭೂತ ಹಕ್ಕುಗಳ ಅನುಸಾರವಾಗಿ ಹೊಂದಬಹುದು. ಈ ಹಕ್ಕುಗಳಿಗೆ ರಕ್ಷಣೆಯೂ ಇದೆ. ಅವುಗಳನ್ನು ರಕ್ಷಿಸಲು ನ್ಯಾಯಾಂಗಕ್ಕೆ ಅಧಿಕಾರವಿದೆ ಎನ್ನುವಂಥದ್ದು. ಆದರೆ ಮೂಲಭೂತ ಹಕ್ಕುಗಳು ಎಂದಾಕ್ಷಣ ಅವುಗಳಿಗೆ ಯಾವ ರೀತಿ ಇತಿಮಿತಿಯೂ ಇಲ್ಲ ಎಂದು ಭಾವಿಸಬಾರದು. ರಾಜ್ಯ ಯಾವುದೇ ಇತಿಮಿತಿಗಳನ್ನು ಹೇರಲು ಸಂಪೂರ್ಣ ಅಧಿಕಾರ ಪಡೆದಿದೆ. ರಾಷ್ಟ್ರೀಯ ಹಿತಾಸಕ್ತಿಯನ್ನು ಕಾಪಾಡಲು ಯಾವುದೇ ಇತಿಮಿತಿಯನ್ನು ಹೇರಲು ಅವಕಾಶವಿದೆ. ಅದರಲ್ಲೂ ರಾಷ್ಟ್ರದಲ್ಲಿ ತುರ್ತು ಪರಿಸ್ಥಿತಿ ಜಾರಿಯಲ್ಲಿದ್ದಾಗ ಮೂಲಭೂತ ಹಕ್ಕುಗಳನ್ನು ಸಂಪೂರ್ಣವಾಗಿ ರದ್ದುಪಡಿಸಲು ಸಹ ಅವಕಾಶವಿದೆ. ಸಂವಿಧಾನ ಮತ್ತು ಶಾಸನ ಹೇರಲು ಇತಿಮಿತಿಯಲ್ಲಿ ಹಕ್ಕುಗಳನ್ನು ಅನುಭವಿಸುವ ಸ್ವಾತಂತ್ರ್ಯವನ್ನು ಪ್ರಜೆಗಳು ಪಡೆದಿರುವರು. ಎಂಟನೇ ಪಾಯಿಂಟ್, ರಾಜ್ಯ ನೀತಿಯ ನಿರ್ದೇಶಕ ತತ್ವಗಳು. ರಾಜ್ಯ ನೀತಿ ನಿರ್ದೇಶಕ ತತ್ವಗಳು. ಸಂವಿಧಾನದ ನಾಲ್ಕನೆಯ ಅಧ್ಯಾಯದಲ್ಲಿ ರಾಜ್ಯ ನೀತಿಯ ನಿರ್ದೇಶನ ತತ್ವಗಳನ್ನು ಅಳವಡಿಸಲಾಗಿದೆ. ಸಾಮಾಜಿಕ ಮತ್ತು ಆರ್ಥಿಕ ಪ್ರಜಾಪ್ರಭುತ್ವವನ್ನು ಸ್ಥಾಪಿಸಲು ನಿರ್ದೇಶಕಗಳು ಬುನಾದಿಯಾಗಿದೆ. ಇವುಗಳನ್ನು ಕಾರ್ಯರೂಪದಲ್ಲಿ ತರುವುದರ ಬಗ್ಗೆ ನ್ಯಾಯಾಂಗದಲ್ಲಿ ಪ್ರಶ್ನಿಸಲು ಸಾಧ್ಯವಿಲ್ಲದಿದ್ದರೂ ದೇಶದ ಆಡಳಿತದಲ್ಲಿ ಮೂಲಭೂತ ತತ್ವಗಳೆಂದು ಪರಿಗಣಿಸಲಾಗಿದೆ. ಆದುದರಿಂದ ಎಲ್ಲ ಮಟ್ಟದಲ್ಲೂ ಸರಕಾರಗಳು ಅವುಗಳಿಗೆ ಹೆಚ್ಚು ಗಮನ ನೀಡಿ ಪ್ರಾಮಾಣಿಕ ಪ್ರಯತ್ನದಿಂದ ಅನುಷ್ಠಾನಕ್ಕೆ ತಂದು ಈ ಅಧ್ಯಯನದ ಗುರಿಯನ್ನು ಸಾಧಿಸಲು ಪ್ರಯತ್ನಿಸಬೇಕು. ಮೂರನೇ ಅಧ್ಯಾಯ ರಾಜಕೀಯ ಪ್ರಜಾಪ್ರಭುತ್ವವನ್ನು ಸಾಧಿಸಲು ಅವಕಾಶ ಮಾಡಿಕೊಟ್ಟಿದೆ. ನಾಲ್ಕನೇ ಅಧ್ಯಾಯದ ತತ್ವಗಳು ಸಾಮಾಜಿಕ ಮತ್ತು ಆರ್ಥಿಕ ಪ್ರಜಾಪ್ರಭುತ್ವವನ್ನು ಸ್ಥಾಪಿಸಲು ಬುನಾದಿಯಾಗಿದೆ. ಒಂಬತ್ತನೇ ಪಾಯಿಂಟ್ಸಲ್ಲಿ ಮೂಲಭೂತ ಕರ್ತವ್ಯಗಳು. ಸಂವಿಧಾನಕ್ಕೆ ಮಾಡಲಾದ 42ನೇ ತಿದ್ದುಪಡಿಯ ಮೂಲಕ ಮತ್ತು ಮೂಲಭೂತ ಕರ್ತವ್ಯಗಳನ್ನು ಅದರಲ್ಲಿ ಸೇರಿಸಲಾಗಿದೆ. ನಾಲ್ಕನೇ ಅಧ್ಯಾಯಕ್ಕೆ 51A ಎಂಬ ವಿಧಿಯನ್ನು ಸೇರಿಸಿ 10 ಕರ್ತವ್ಯಗಳನ್ನು ಪ್ರಜೆಗಳು ನೆರವೇರಿಸಲೇಬೇಕು ಎಂಬುದನ್ನು ಸ್ಪಷ್ಟಪಡಿಸಲಾಗಿದೆ. ಪ್ರಜೆಗಳು ತಮ್ಮ ಕಾರ್ಯದಲ್ಲಿ ನಿರಂತರವಾದ ನೀತಿ ಸಂಹಿತೆಯನ್ನು ಅನುಸರಿಸಬೇಕು ಎಂಬುದನ್ನು ಮನಗಂಡು ಈ ಒಂದು ವಿಧಿಯನ್ನು ಸೇರಿಸಲಾಗಿದೆ. ಏಕೆಂದರೆ ಹಕ್ಕು ಮತ್ತು ಕರ್ತವ್ಯಗಳು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ, ಒಂದನ್ನು ಬಿಟ್ಟು ಮತ್ತೊಂದು ಬಯಸುವುದು ಸಾಧ್ಯವಿಲ್ಲ. ಆದ್ದರಿಂದ ಹಕ್ಕು ನನ್ನದು ಎಂದಾಗ ಕರ್ತವ್ಯವೂ ಇದೆ ಎಂಬುದನ್ನು ಯಾವ ಪ್ರಜೆಯೂ ಮರೆಯಬಾರದು. ಇದನ್ನು ಸ್ಪಷ್ಟಪಡಿಸಲು ಮೂಲಭೂತ ಕರ್ತವ್ಯ ಸಂವಿಧಾನಕ್ಕೆ ಸೇರಿಸಲಾಗಿದೆ. ಇನ್ನು 10ನೇ ಪಾಯಿಂಟ್, ಸ್ವತಂತ್ರ ಮತ್ತು ಏಕೀಕೃತ ನ್ಯಾಯಾಂಗ ಪದ್ಧತಿ. ಸ್ವತಂತ್ರ ಮತ್ತು ಏಕೀಕೃತ ನ್ಯಾಯಾಂಗ ಪದ್ಧತಿ. ಭಾರತ ಸಂವಿಧಾನ ಸ್ವತಂತ್ರ ಮತ್ತು ಏಕೀಕೃತ ನ್ಯಾಯಾಂಗ ವ್ಯವಸ್ಥೆಗೆ ಅವಕಾಶವನ್ನು ಕಲ್ಪಿಸಿದೆ. ಪ್ರಜೆಗಳ ಹಕ್ಕುಗಳನ್ನು ರಕ್ಷಿಸಲು ಮತ್ತು ನಿರ್ಭಯದಿಂದ ಕೆಲಸ ಮಾಡಲು ನ್ಯಾಯಾಲಯಗಳು ಸ್ವತಂತ್ರವನ್ನು ಪಡೆದಿದೆ. ಶ್ರೇಷ್ಠ ನ್ಯಾಯಾಲಯ ಮತ್ತು ಉಚ್ಚ ನ್ಯಾಯಾಲಯಗಳ ನ್ಯಾಯಾಧೀಶರನ್ನು ಸುಲಭವಾಗಿ ಪದಚ್ಯುತಗೊಳಿಸಲು ಸಾಧ್ಯವಿಲ್ಲ. ಅವರ ಅಧಿಕಾರ ಅವಧಿಯಲ್ಲಿ ವೇತನ ಮತ್ತು ಇತರ ಸೌಲಭ್ಯಗಳನ್ನು ಮೊಟಕುಗೊಳಿಸಲು ಸಾಧ್ಯವಿಲ್ಲ.
ಭಾರತದಲ್ಲಿ ಸಂಯುಕ್ತ ವ್ಯವಸ್ಥೆ ಇದ್ದರೂ ಅದಕ್ಕೆ ವಿರುದ್ಧವಾದ ಏಕೀಕೃತ ನ್ಯಾಯಾಂಗ ಪದ್ಧತಿಯನ್ನು ಅಳವಡಿಸಲಾಗಿದೆ. ತುತ್ತ ತುದಿಯಲ್ಲಿ ಶ್ರೇಷ್ಠ ನ್ಯಾಯಾಲಯವಿದ್ದರೆ ಅದರ ಕೆಳಗಡೆ ಉಚ್ಚ ನ್ಯಾಯಾಲಯಗಳಿವೆ. ಇನ್ನೂ ಕೆಳಗಡೆ ಕೆಳಗಿನ ಹಂತದ ನ್ಯಾಯಾಲಯಗಳಿವೆ. 11ನೇ ಪಾಯಿಂಟ್, ಏಕಪೌರತ್ವ. ಏಕ ಪೌರತ್ವ. ಸಾಮಾನ್ಯವಾಗಿ ಸಂಯುಕ್ತ ವ್ಯವಸ್ಥೆ ಇರುವ ಕಡೆಗೆ ದ್ವಿಪೌರತ್ವಕ್ಕೆ ಅವಕಾಶವಿರುತ್ತದೆ. ಅಂದರೆ ಒಬ್ಬ ವ್ಯಕ್ತಿ ತಾನು ಜನಿಸಿದ ಅಥವಾ ವಾಸಿಸುವ ರಾಜ್ಯದ ಪೌರತ್ವವನ್ನು ಹೊಂದಿರುವುದರ ಜೊತೆಗೆ ರಾಷ್ಟ್ರದ ಪೌರತ್ವವನ್ನು ಪಡೆದಿರುತ್ತಾನೆ. ಅಮೇರಿಕಾ, ಸ್ವಿಟ್ಜರ್ಲ್ಯಾಂಡ್, ಸಂಯುಕ್ತ ರಾಷ್ಟ್ರದಲ್ಲಿ ದ್ವಿಪೌರತ್ವ ಅವಕಾಶ ಇದೆ. ಆದರೆ ಭಾರತದಲ್ಲಿ ಸಂಕುಚಿತ ಪ್ರಾಂತೀಯ ಭಾವನೆಯನ್ನು ನಿಯಂತ್ರಿಸಿ ರಾಷ್ಟ್ರೀಯ ಭಾವನೆಯನ್ನು ಬೆಳೆಸಲು ಏಕಪೌರತ್ವ ನೀಡಲಾಗಿದೆ. ಪ್ರಜೆಗಳು ಯಾವುದೇ ರಾಜ್ಯದಲ್ಲಿ ಜನಿಸಿದರು, ವಾಸಿಸಿದರು, ಎಲ್ಲರೂ ಭಾರತದ ಪ್ರಜೆಗಳು, ಎಲ್ಲರೂ ಒಂದೇ ರೀತಿಯ ನಿಯಮವನ್ನು ಬದ್ಧರಾಗಿರುತ್ತಾರೆ. ಇದು ಏಕಪೌರತ್ವಕ್ಕೆ ಬರುವಂಥದ್ದು. 12ನೇ ಪಾಯಿಂಟ್, ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿ. ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿ. ಬ್ರಿಟಿಷರ ಆಡಳಿತ ಕಾಲದಲ್ಲಿ ಎಲ್ಲ ಭಾರತೀಯರು ಮತ ಚಲಾಯಿಸುವ ಹಕ್ಕನ್ನು ಪಡೆದಿರಲಿಲ್ಲ. ಭಾರತದ ಸಂವಿಧಾನದ ಪಿತಾಮಹರು ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿಯನ್ನು ಬೆಂಬಲಿಸಿ ಪ್ರಜಾಪ್ರಭುತ್ವದ ಯಶಸ್ವಿ ಕಾರ್ಯಾಚರಣೆಗೆ ಅದನ್ನು ಅಳವಡಿಸಿದರು. ಲೋಕಸಭೆಗೆ ಮತ್ತು ರಾಜ್ಯಗಳ ವಿಧಾನಸಭೆಗಳಿಗೆ ನಡೆಯುವ ಚುನಾವಣೆಗಳಲ್ಲಿ 18 ವರ್ಷ ಮೀರಿದ ಎಲ್ಲರೂ ಮತದಾನ ಚಲಾಯಿಸಲು ಅವಕಾಶವಿದೆ. ಈ ಪದ್ಧತಿಯು ಪ್ರಜೆಗಳ ಪರಮಾಧಿಕಾರದ ಸಂಕೇತವಾಗಿದೆ ಮತ್ತು ಪ್ರಜಾಪ್ರಭುತ್ವ ತತ್ವವನ್ನು ಸಂಪೂರ್ಣವಾಗಿ ಜಾರಿಗೆ ತರಲು ಪೋಷಕವಾಗಿದೆ. ಈ ತತ್ವ ಭಾರತದ ಸಂವಿಧಾನದ ಒಂದು ಪ್ರಮುಖ ಲಕ್ಷಣವೆಂದು ಹೇಳಬಹುದು. 13ನೇ ಪಾಯಿಂಟ್, ಜಾತ್ಯತೀತ ರಾಷ್ಟ್ರ. ಸಂವಿಧಾನದ ನಿಯಮಕ್ಕನುಗುಣವಾಗಿ ಭಾರತ ಒಂದು ಜಾತ್ಯತೀತ ರಾಷ್ಟ್ರ. ವಿವಿಧ ಧರ್ಮವನ್ನು ಅನುಸರಿಸುವಂತಹ ಭಾರತ ಜಾತ್ಯತೀತ ರಾಷ್ಟ್ರವಾಗಿರಲೇಬೇಕು ಎಂಬುದನ್ನು ಸ್ಪಷ್ಟಪಡಿಸಲು ಈ ತತ್ವ ಸೇರಿಸಲಾಗಿದೆ. ಧಾರ್ಮಿಕ ಹಕ್ಕು ಒಂದು ಮೂಲಭೂತ ಹಕ್ಕೆಂದು ಪರಿಗಣಿಸಿದ್ದರೂ ಪ್ರಸ್ತಾವನೆಯಲ್ಲಿ ಭಾರತ ಜಾತ್ಯತೀತ ರಾಷ್ಟ್ರ ಎಂದು ಘೋಷಿಸಲಾಗಿದೆ. ಈ ಅಂಶವನ್ನು ಒತ್ತಿ ಹೇಳಲು ಸಂವಿಧಾನದ 42ನೆಯ ತಿದ್ದುಪಡಿಯ ಮೂಲಕ ಜಾತ್ಯತೀತ ಎಂಬ ಪದವನ್ನು 1976ರಲ್ಲಿ ಪ್ರಸ್ತಾವನೆಗೆ ಅಳವಡಿಸಲಾಗಿದೆ. ಜಾತ್ಯತೀತ ರಾಷ್ಟ್ರವೆಂದರೆ 1. ಸರಕಾರ ಯಾವ ರಾಷ್ಟ್ರ ಧರ್ಮವನ್ನು ಅಂಗೀಕರಿಸಿಲ್ಲ. 2. ಯಾವ ಧರ್ಮವನ್ನು ರಾಷ್ಟ್ರ ಧರ್ಮವೆಂದು ನಿರ್ಧರಿಸಲು ಅಧಿಕಾರವಿಲ್ಲ. 3. ಎಲ್ಲ ಧರ್ಮವನ್ನು ಸಮಾನತೆಯಿಂದ ಕಂಡು ಸಮಾನವಾಗಿ ಗೌರವಿಸುವುದು ರಾಷ್ಟ್ರದ ಗುರಿಯಾಗಿದೆ. 4. ಧರ್ಮದ ಆಧಾರದ ಮೇಲೆ ಸರಕಾರಿ ಸೇವೆ ಸೇರಲಾಗಲಿ ಅಥವಾ ಯಾವುದೇ ವಿದ್ಯಾಸಂಸ್ಥೆಗೆ ಸೇರಲಾಗಲಿ ಭೇದ ಭಾವ ಮಾಡಲು ಸಾಧ್ಯವಿಲ್ಲ. ಇದು ಜಾತ್ಯತೀತ ರಾಷ್ಟ್ರದಲ್ಲಿ ಬರುವಂಥದ್ದು. ಕೊನೆಯ ಪಾಯಿಂಟ್, ತುರ್ತು ಪರಿಸ್ಥಿತಿಗಳು. ತುರ್ತು ಪರಿಸ್ಥಿತಿಗಳು. ಭಾರತದ ಭಾರತದ ಸಂವಿಧಾನದ ಮತ್ತೊಂದು ವಿಶೇಷ ಲಕ್ಷಣ ಅಂತ ಹೇಳಿದರೆ ಭಾರತ ಸಂವಿಧಾನದ 18ನೆಯ ಭಾಗದಲ್ಲಿ ನಮೂದಿಸಲಾಗಿರುವಂತಹ ಈ ತುರ್ತು ಪರಿಸ್ಥಿತಿ. ಈ ತುರ್ತು ಪರಿಸ್ಥಿತಿಗೆ ಸಂಬಂಧಪಟ್ಟಂತಹ ನಿಯಮಗಳು 352ನೆಯ ವಿಧಿಯಿಂದ 360ನೆಯ ಮೂರು ವಿಧವಾದ ತುರ್ತು ಪರಿಸ್ಥಿತಿಗಳನ್ನು ಘೋಷಿಸಬಹುದು. 352ನೆಯ ವಿಧಿಗನುಗುಣವಾಗಿ ದೇಶದಲ್ಲಿ ಅಥವಾ ದೇಶದ ಯಾವುದೇ ಭಾಗದಲ್ಲಿ ಹೊರಗಿನಿಂದ ಅಥವಾ ಆಂತರಿಕವಾಗಿ ದೇಶದ ಭದ್ರತೆಗೆ ಧಕ್ಕೆ ಉಂಟಾಗುವ ಸಂದರ್ಭಗಳಿವೆ ಎಂದು ತಿಳಿದು ಬಂದರೆ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ರಾಷ್ಟ್ರಾಧ್ಯಕ್ಷರು ಘೋಷಿಸಬಹುದು. ಎರಡನೆಯದಾಗಿ 356ನೇ ವಿಧಿಯ ಅನುಗುಣ ಯಾವುದೇ ರಾಜ್ಯದಲ್ಲಿ ಸಂವಿಧಾನಾತ್ಮಕವಾಗಿ ಸರಕಾರ ಕೆಲಸ ಮಾಡಲು ಸಾಧ್ಯವಿಲ್ಲವೆಂದು ತಿಳಿದು ಬಂದಾಗ ಸಂವಿಧಾನಾತ್ಮಕ ತುರ್ತು ಪರಿಸ್ಥಿತಿಯನ್ನು ಘೋಷಿಸಬಹುದು. ಇದನ್ನು ರಾಷ್ಟ್ರಾಧ್ಯಕ್ಷರ ಆಳ್ವಿಕೆ ಎಂದು ಕರೆಯಲಾಗಿದೆ. ಮೂರನೆಯದಾಗಿ 360ನೆಯ ವಿಧಿಯ ಪ್ರಕಾರ ರಾಷ್ಟ್ರಾಧ್ಯಕ್ಷರು ದೇಶದಲ್ಲಿ ಹಣಕಾಸಿನ ಪರಿಸ್ಥಿತಿ ಕುಸಿದು ಬಿದ್ದಾಗ, ದೇಶದಲ್ಲಿ ಹಣಕಾಸಿನ ಪರಿಸ್ಥಿತಿ ಕುಸಿದು ಬಿದ್ದಾಗ ಆರ್ಥಿಕ ತುರ್ತು ಪರಿಸ್ಥಿತಿಯನ್ನು ಘೋಷಿಸಬಹುದು. ಆರ್ಥಿಕ ತುರ್ತು ಪರಿಸ್ಥಿತಿಯನ್ನು ಘೋಷಿಸಬಹುದು. ಇವಿಷ್ಟು ನಮ್ಮ ಸಂವಿಧಾನದ ಲಕ್ಷಣಗಳಲ್ಲಿ ಬರುವಂತಹ ವಿಚಾರಗಳಾಗಿದೆ. ಪಾಯಿಂಟ್ಸನ್ನು ಮತ್ತೊಮ್ಮೆ ಹೇಳ್ತಾ ಹೋಗುವ. ಲಿಖಿತ ಸಂವಿಧಾನ ಎರಡು ಬಾರಿ ಹೇಳ್ತಾ ಹೋಗುವ. ಲಿಖಿತ ಸಂವಿಧಾನ. 2, ನಮ್ಯತೆ ಮತ್ತು ಅನಮ್ಯತೆಗಳ ಮಿಶ್ರಣ. ನಮ್ಯತೆ ಮತ್ತು ಅನಮ್ಯತೆಗಳ ಮಿಶ್ರಣ. ಸಾರ್ವಭೌಮ ಪ್ರಜಾಸತ್ತಾತ್ಮಕ ಗಣರಾಜ್ಯ. ಸಾರ್ವಭೌಮ ಪ್ರಜಾಸತ್ತಾತ್ಮಕ ಗಣರಾಜ್ಯ. 4, ಕಲ್ಯಾಣ ರಾಜ್ಯ. 4, ಕಲ್ಯಾಣ ರಾಜ್ಯ. 5, ಸಂಯುಕ್ತತೆ ಮತ್ತು ಏಕಾತ್ಮಕ ಪದ್ಧತಿಯ ಲಕ್ಷಣಗಳ ಮಿಶ್ರಣ. ಸಂಯುಕ್ತತೆ ಮತ್ತು ಏಕಾತ್ಮಕ ಪದ್ಧತಿಯ ಲಕ್ಷಣಗಳ ಮಿಶ್ರಣ. 6, ಸಂಸದೀಯ ಕಾರ್ಯಾಂಗ ಪದ್ಧತಿ. ಸಂಸದೀಯ ಕಾರ್ಯಾಂಗ ಪದ್ಧತಿ. 7, ಮೂಲಭೂತ ಹಕ್ಕುಗಳು. ಮೂಲಭೂತ ಹಕ್ಕುಗಳು. ರಾಜ್ಯ ನೀತಿಯ ನಿರ್ದೇಶಕ ತತ್ವಗಳು. 8, ರಾಜ್ಯ ನೀತಿ ನಿರ್ದೇಶಕ ತತ್ವಗಳು. 9, ಮೂಲಭೂತ ಕರ್ತವ್ಯಗಳು. ಮೂಲಭೂತ ಕರ್ತವ್ಯಗಳು. 10, ಸ್ವತಂತ್ರ ಮತ್ತು ಏಕೀಕೃತ ನ್ಯಾಯಾಂಗ ಪದ್ಧತಿ. ಸ್ವತಂತ್ರ ಮತ್ತು ಏಕೀಕೃತ ನ್ಯಾಯಾಂಗ ಪದ್ಧತಿ. 11, ಏಕ ಪೌರತ್ವ. ಏಕ ಪೌರತ್ವ. 12, ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿ. ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿ. 13, ಜಾತ್ಯತೀತ ರಾಷ್ಟ್ರ. ಜಾತ್ಯತೀತ ರಾಷ್ಟ್ರ. 4, ತುರ್ತು ಪರಿಸ್ಥಿತಿಗಳು. ತುರ್ತು ಪರಿಸ್ಥಿತಿಗಳು. ಇವಿಷ್ಟು ಸಂವಿಧಾನದ ಲಕ್ಷಣಗಳಲ್ಲಿ ನಾವು ನೋಡಬೇಕಾಗಿರುವಂಥದ್ದು. ಇದೇ ರೀತಿ ಇದರಲ್ಲಿ ಸಂಯುಕ್ತ ಪದ್ಧತಿಯ ಲಕ್ಷಣ ಅಂತ ಕೇಳಿದರೆ ಅದರಲ್ಲಿ ಸ್ವಲ್ಪ ಬದಲಾವಣೆಗಳಷ್ಟೇ, ಆ ಪಾಯಿಂಟ್ಸ್ಗಳನ್ನಷ್ಟೇ ಹೇಳ್ತಾ ಹೋಗ್ತೇನೆ. ಲಿಖಿತ ಸಂವಿಧಾನ, ಲಿಖಿತ ಸಂವಿಧಾನ, ಅಧಿಕಾರದ ವಿಭಜನೆ, ಅಧಿಕಾರ ವಿಭಜನೆ, ಸ್ವತಂತ್ರ ನ್ಯಾಯಾಂಗ, ಸ್ವತಂತ್ರ ನ್ಯಾಯಾಂಗ, ಮೇಲ್ಮನೆ ಅಥವಾ ಎರಡನೆಯ ಸಭೆ, ಮೇಲ್ಮನೆ ಅಥವಾ ಎರಡನೆಯ ಸಭೆ, ಒಕ್ಕೂಟವನ್ನು ತ್ಯಜಿಸುವ ಹಕ್ಕು, ಒಕ್ಕೂಟವನ್ನು ತ್ಯಜಿಸುವ ಹಕ್ಕು, ಸಂವಿಧಾನದ ಪಾರಮ್ಯತೆ, ಸಂವಿಧಾನದ ಪಾರಮ್ಯತೆ, ಇವಿಷ್ಟು ಅದರಲ್ಲಿ ಬರುವಂಥದ್ದು. ಸಂವಿಧಾನದ ಲಕ್ಷಣ, ಪ್ರಮುಖ ಲಕ್ಷಣಗಳು ತುಂಬಾ ಮುಖ್ಯವಾಗಿರುವಂಥ ಪ್ರಶ್ನೆ. ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲಿತ್ಕೊಳ್ಳಿ ಸ್ನೇಹಿತರೆ.